ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ನಮಸ್ಕಾರ. ಪೈನಾಪಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಪೈನಾಪಲ್. ನನಗಂತೂ ಪೈನಾಪಲ್ ಜ್ಯೂಸ್ ಇರ್ಬೋದು, ಹಣ್ಣು ತುಂಬ ಇಷ್ಟ ಆಗುತ್ತೆ. ನಿಮಗೆ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ಸ್ ಕೊಡಿ. ಈಗ ಮಧ್ಯಾಹ್ನ ಮೂರು ಗಂಟೆ ಆಯಿತು ಅಂದರೆ ಸಾಕು, ಸಿಕ್ಕಾಪಟ್ಟೆ ಮಳೆ ಬರುತ್ತೆ. ನನಗಂತೂ ತುಂಬ ಇಷ್ಟ ನೋಡಿ, ಮಳೆಯಲ್ಲಿ ಈ ಥರ ಓಡಾಡಬೇಕಂತಂದರೆ ತುಂಬ ಇಷ್ಟ. ನಾವು ಚಿಕ್ಕ ವಯಸ್ಸಿಂದನೂ ಅಷ್ಟೇ ಮಳೆಗೆ ನೆಂದಿದ್ದೀವಿ, ಒಂಥರ ಅದು ಎಂಜಾಯ್ಮೆಂಟ್ ತುಂಬ ಚೆನ್ನಾಗಿರುತ್ತೆ. ಬಟ್ ಈಗಿನ ಕಾಲದ ಮಕ್ಕಳಿಗೆ ಸ್ವಲ್ಪ ಅಷ್ಟು ಸೆಟ್ಟಾಗೋದಿಲ್ಲ. ಬಟ್ ನನಗೆ ತುಂಬ ಇಷ್ಟ ಮಳೆ, ಮಳೆಯಲ್ಲಿ ನೆನೆಯೋದು, ಮಳೆಯಲ್ಲಿ ಸ್ವಲ್ಪ ನಿಂತ್ಕೊಳ್ಳೋದು, ಅವೆಲ್ಲ ತುಂಬ ಇಷ್ಟ ಆಗುತ್ತೆ. ಮಳೆ ಬಂದಾಗ ವಾತಾವರಣ ತಣ್ಣಗಿರುತ್ತೆ. ಆ ಟೈಮಲ್ಲಂತೂ ತುಂಬ ಬಿಸಿ ಬಿಸಿಯಾಗಿ ಕಾಫಿ, ಟೀ ಅಥವಾ ಏನಾದರೂ ಬಜ್ಜಿ ಬೋಂಡ ಮಾಡ್ಕೊಂಡು ತಿನ್ನೋದು ತುಂಬ ಖುಷಿ ಆಗುತ್ತೆ. ಇವಾಗಂತೂ ಬೆಂಗಳೂರಲ್ಲಿ ಡೈಲಿ ಅಂದರೆ ತ್ರೀ ಟು ಸಿಕ್ಸ್ ಆ ಟೈಮಲ್ಲಿ ಮಳೆ ಬಂದೇ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಳೆ ಬರ್ತಾಯಿದೆ. ಮಳೆಯಲ್ಲಿ ನಿಂತ್ಕೊಂಡು ನನಗೆ ಈ ಥರ ನಡಿಬೇಕು ಅಂದರೆ ತುಂಬಾ ಖುಷಿ ಆಗುತ್ತೆ. ಅದೊಂಥರ ಎಂಜಾಯ್ಮೆಂಟ್ ಅಂತಲೇ ಹೇಳ್ಬೋದು. ಈ ನೇಚರ್ ಅನ್ನೋದೇ ಒಂದು ಪ್ರಕೃತಿ ಅಂದವಾಗಿರುತ್ತೆ. ಅದ್ರ ಜೊತೆ ನಾವು ಕೂಡ ಖುಷಿಯಾಗಿ ಆನಂದಿಸಬಹುದು. ಏನಂತೀರ? ಪ್ರಪಂಚದಲ್ಲಿ ಎಷ್ಟೋ ಸುಂದರವಾದಂತಹ ಸೊ ಸ್ಥಳಗಳು ಇದೆ ಅಂತಲೇ ಹೇಳ್ತೀನಿ. ಪ್ರತಿಯೊಂದು ನಾವು ಸವಿಬೇಕು ಅದನ್ನು. ಸಂಸಾರ ಸಂಸಾರ ಒಂದೇ ಅಲ್ಲ. ಸೊ ಈ ಥರ ಕೆಲವೊಂದು ಮಳೆ ಇರ್ಬೋದು, ನೇಚರ್ ಇರ್ಬೋದು, ಹಸಿರು ಗಿಡಗಳಿರ್ಬೋದು, ಅವೆಲ್ಲ ತುಂಬ ಖುಷಿ ಕೊಡುತ್ತೆ ಮನಸ್ಸಿಗೆ. ನೋಡಿ ಎಷ್ಟು ಚೆನ್ನಾಗಿ ಮಳೆ ಬರ್ತಾ ಇದೆ ಅಂತ ನನಗೆ ಇದು ಬ ತುಂಬ ಖುಷಿ ಆಗುತ್ತೆ ಆ್ಯಕ್ಚುಲಿ. ಯಾಕೆಂತಂದರೆ ಮಳೆ ಬಂದಾಗ ಇವನ್ ಸಂಪು ಕೂಡ ನೀರು ಬರುತ್ತೆ, ಅದೊಂಥರ ಖುಷಿ. ನಂತರ ಗಿಡಗಳಿಗೆ ಒಂದು ಒಳ್ಳೆಯಂತಹ ಆಮ್ಲಜನಕ ಬರುತ್ತೆ. ತುಂಬಾ ಖುಷಿಯಾಗುತ್ತೆ ನನಗೆ ಮಳೆ ಅಂತಂದರೆ. ಬಟ್ ನನ್ನ ಮಗಳಿಗೆ ಮಳೆ ಅಂದರೆ ಇಷ್ಟ ಆಗೋಲ್ಲ, ಗಜಿಬಿಜಿ ಗಜಿಬಿಜಿ ಅಂತಂದರೆ. ನನಗೆ ತುಂಬ ಇಷ್ಟ ಮಳೆ ಅಂತಂದರೆ. ಸೊ ನೋಡಿ ಇವಾಗ ನಾನು ಶ್ರಾವಣ ಶನಿವಾರದ ಹಬ್ಬದ ಒಂದು ವಿಡಿಯೋ ಹಾಕಿದ್ದೀನಿ ಫ್ರೆಂಡ್ಸ್. ನಾವು ಪ್ರತಿ ವರ್ಷದಲ್ಲಿ ಒಂದು ಶ್ರಾವಣ ಒಂದು ಶ್ರಾವಣ ಶನಿವಾರ ಮಾಡೇ ಮಾಡ್ತೀವಿ. ಹಬ್ಬದ ಆಗ ಹಬ್ಬ ಆಗುತ್ತಲ್ವ, ಅದು ಸೆಕೆಂಡ್ ಡೇನೇ ಮಾಡ್ತೀವಿ, ಇಲ್ಲಾಂತಂದರೆ ಥರ್ಡ್ ಡೇ ಮಾಡ್ತೀವಿ. ಆ್ಯಕ್ಚುಲಿ ಇದು ಟೀ ಮಾಡ್ತಾಯಿದ್ದೀನಿ, ಯಾಕೆ ಅಂತ ಹೇಳ್ತೀನಿ. ನಮ್ಮ ಫ್ರೆಂಡ್ಸ್ ಬಂದಿದ್ದರು ಮನೆಗೆ, ಮಂಗಳವಾರ ಅಲ್ವಾ. ಸೊ ಮಂಗಳವಾರ ಶುಕ್ರವಾರ ಮನೆಗೆ ಶ್ರಾವಣ ಮಾಸದಲ್ಲಿ ಯಾರೇ ಬರಲಿ ಅವ್ರಿಗೆ ನಾವು ಕುಂಕುಮ ಕೊಟ್ಟು ಕಳಿಸ್ಬೇಕು. ಅದು ನಮ್ಮ ಪದ್ಧತಿ, ನಮ್ಮ ಅಪ್ಪ ಅಮ್ಮ ಕಳಿಸ್ಕೊಟ್ಟಿರುವಂತಹ ಸಂಸ್ಕಾರ ಅಂತಲೇ ಹೇಳ್ಬೋದು. ಮನೆಗೆ ಬಂದವ್ರಿಗೆ ನೋಡಿ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಅವ್ರೇನು ಜಾಸ್ತಿ ಬರಲ್ಲ, ಒಂದು ಅರ್ಧ ಗಂಟೆ ಇದ್ದು ಹೋದ್ರೆ ಅಷ್ಟೇ. ಈ ಥರ ಮನೆಗೆ ಯಾರಾದರೂ ಮುತ್ತೈದೆ ಬರ್ತಾ ಇರಬೇಕು, ಹೋಗ್ತಾ ಇರಬೇಕು, ಮನೆಗೆ ಆವಾಗಲೇ ಒಂದು ಲಕ್ಷಣ ಅಂತಲೇ ಹೇಳ್ಬೋದು. ಆ ಮನೆಗೆ ಯಾರೇ ಬರಲಿ, ನಾವು ಬಂದವ್ರಿಗೆ ಏನು ನಮ್ಗೆ ದೇವ್ರು ಕೊಟ್ಟ ಅಂತ ಏನು ಕೊಟ್ಟಿರ್ತಾರೋ ಹಾಲು, ಹಣ್ಣು ಅಥವಾ ಕಾಫಿ, ಟೀ, ಆ ತಿಂಡಿ ಏನೋ ಒಂದು ಕೊಟ್ಟು ಕಳಿಸ್ಕೊಡೋದು ನಮ್ಮ ಸ ಪದ್ಧತಿ. ನಮ್ಮ ತಂದೆ ನಮಗೆ ಹೇಳ್ಕೊಟ್ಟಂತಹ ಸಂಸ್ಕಾರ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ ನನಗೆ. ನಮ್ಮ ಮನೆಗೆ ಯಾರೇ ಬರಲಿ ಅವರಿಗೆ ನಾನು ಸತ್ಕಾರ ಮಾಡೋಕ್ಕೆ ತುಂಬ ಖುಷಿಯಾಗಿರ್ತೀನಿ. ಸೊ ನಂತರ ಇವಾಗ ನೋಡಿ, ನಾನು ಚೀ ಸಾರಿ ನಾನು ಟೀ ಕುಡಿದ್ಬಿಟ್ಟು ಇವಾಗ ನೆಕ್ಸ್ಟು ಶ್ರಾವಣ ಶನಿವಾರದ ಒಂದು ವಿಡಿಯೋ ಹಾಕ್ತೀನಿ. ಅದು ಆ್ಯಕ್ಚುಲಿ ಶ್ರಾವಣ ಶನಿವಾರ ಆದಮೇಲೆ ತುಂಬ ದಿವಸ ಆದಮೇಲೆ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ, ಟೈಮ್ ಇರಲಿಲ್ಲ, ಒಂಚೂರು ಹೀಗೆ ಬ್ಯುಸಿ ಆಗಿಬಿಟ್ಟೆ. ವಡೆ ಅಂತೂ ಸೂಪರಾಗಿ ಬಂದಿತ್ತು ಫ್ರೆಂಡ್ಸ್. ನನಗೆ ವಡೆ ಕಡಿಮೆನೇ ಮಾಡಿದ್ದೆ, ವಡೆ ರೆಸಿಪಿ ಹಾಕ್ತೀನಿ ನಾನು. ಆ್ಯಕ್ಚುಲಿ ನಾನು ಹೊಸ ಚಾನಲಲ್ಲಿ ನಾನು ರೆಸಿಪೀಸ್ ಯಾವುದು ಹಾಕಿಲ್ಲ. ಆ ಪಾಯಸ ಕೂಡ ಮಾಡಿದ್ದೆ. ಆ್ಯಕ್ಚುಲಿ ಅವತ್ತು ಲೇಟಾಗಿ ಎಡೆ ಹಾಕಿದ್ದೆ ನಾನು. ಶ್ರಾವಣ ಶನಿವಾರ ಅಂತಂದರೆ ವೆಂಕಟೇಶ್ವರ ಸ್ವಾಮಿಗೆ ಪೂಜೆ ಮಾಡೋದು, ಇದು ಅಮ್ಮನ ಮನೆಯಲ್ಲಿ ಮಾಡೋದು. ಅತ್ತೆ ಮನೆಯಲ್ಲಿ ಹಬ್ಬಗಳು ಯಾವುದು ಮಾಡೋದಿಲ್ಲ. ನಾನು ಎಲ್ಲ ಹಬ್ಬಗಳನ್ನು ಅತ್ತೆ ಮನೇಲಿ ಮಾಡೋದು, ಅಮ್ಮ ಮನೆ ಮಾಡೋ ಎರಡು ಹಬ್ಬಗಳನ್ನು ಮಾಡ್ತೀನಿ. ಅದೊಂದು ಮನಸ್ಸಿಗೆ ಖುಷಿ ಕೊಡುತ್ತೆ. ನೋಡಿ, ವಡೆಗೆಲ್ಲ ನಾನು ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ವಡೆಗೆ ಕಡಲೆಬೇಳೆ ನೆನೆಸಿ ಈರುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ, ನಂತರ ಚಕ್ಕೆ ಲವಂಗ ಮಸಾಲೆ ಥರ ವಡೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ದ್ರಾಕ್ಷಿ ಗೋಡಂಬಿ ನೋಡಿ ತುಪ್ಪದಲ್ಲಿ ಹುರಿದಿದ್ದೀನಿ ಪಾಯಸ ಹಾಕೋ ಪಾಯಸಕ್ಕೆ ಹಾಕೋಕ್ಕೆ. ನುಗ್ಗೆಕಾಯಿ ಸಾರಂತೂ ಸಖತ್ತಾಗಿತ್ತು ಅವತ್ತು, ತುಂಬ ಚೆನ್ನಾಗಿತ್ತು ನುಗ್ಗೆಕಾಯಿ ಸಾರು. ನನ್ನ ಮಗಳ ಫೇವ್ರೇಟ್ ಸಾಂಬಾರು ಅಂತಲೇ ಹೇಳ್ಬೋದು. ಇನ್ನು ಬಿಸಿ ಬಿಸಿ ಅನ್ನ, ಬುಲೆಟ್ ರೈಸ್ ಅನ್ನ ಸಾರು ನೋಡಿ, ಪಾಯಸ. ಇವಾಗ ಕೊನೆಯಲ್ಲಿ ದ್ರಾಕ್ಷಿ ಗೋಡಂಬಿ ಹಾಕ್ತೀನಿ. ವಡೆ ನಾಲ್ಕೈದು ಥರ ಮಾಡಿದ್ದೆ. ಸಾಂಬಾರಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು ನೋಡಿ. ನೋಡೋಕ್ಕಂತೂ ಸಖತ್ತಾಗಿತ್ತು, ತಿನ್ನೋಕ್ಕೆ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ನೋಡಿ ಹಾಕ್ತಿದ್ದೀನಿ. ನನಗೆ ಈ ಥರ ಸ್ವಲ್ಪ ಸ್ವಲ್ಪ ಮಾಡಿ ರೂಢಿ ಫ್ರೆಂಡ್, ಜಾಸ್ತಿ ಮಾಡಿ ನನಗೆ ರೂಢಿನೇ ಇಲ್ಲ. ಯಾಕೆಂತಂದರೆ ನಾನು ನಿಮಗೆ ತುಂಬ ಸರಿ ಹೇಳಿದ್ದೀನಿ ಕೂಡ, ಟೂ ಟೈಮ್ಗೆ ಆಗುವಷ್ಟೇ ಮಾಡೋದು ನಾನು, ಸ್ವಲ್ಪನೇ ಮಾಡ್ತೀನಿ, ಟೇಸ್ಟಾಗಿ ಮಾಡ್ತೀನಿ. ನೋಡಿ ಇವಾಗ ಪಾಯಸ ಕೂಡ ಆಗಿದೆ. ಎಲ್ಲ ಆದಮೇಲೆ ಎಡೆ ಕೂಡ ಹಾಕ್ಬೇಕು ನೋಡಿ. ಇವಾಗ ನಮ್ಮ ವೆಂಕಟೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೆ ಸದ್ಬುದ್ಧಿ ಕೊಡಲಿ, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಲಿ, ದೊಡ್ಡವರಿಗೆ ಒಳ್ಳೆ ಆರೋಗ್ಯ ಕೊಡಲಿ ಅಂತಲೇ ಪೂಜೆ ಮಾಡಿದ್ದೀನಿ. ಚೆನ್ನಾಗಾಯಿತು ಪೂಜೆ. ಕಾಯಿ ಎಲ್ಲ ಒಡೆದು ನೋಡಿ, ನಮ್ಮ ಗಿಡದ ಹೈಬಿಸ್ಕಸ್ ಹೂವು ಎಷ್ಟು ಚೆನ್ನಾಗಿದೆ ನೀವು ನೋಡೋಕ್ಕೆ ಅಲ್ವಾ. ಸೊ ನೋಡಿ, ದೀಪ ಬೆಳಗಿಸಿದ್ದೀನಿ, ಎಡೆ ಕೂಡ ಹಾಕ್ತೀನಿ. ಈ ಥರ ಹಬ್ಬಗಳ ಟೈಮಲ್ಲಿ ಟೈಮ್ ಹೇಗೆ ಹೋಗುತ್ತೆ ಅಂತ ಗೊತ್ತೇ ಆಗಲ್ಲ. ವಿಡಿಯೋ ಮಾಡೋಕ್ಕೆ ಕೂಡ ಸಮ್ಟೈಮ್ಸ್ ಆಗೋದಿಲ್ಲ. ಬಟ್ ಕೆಲವರು ವಿಡಿಯೋ ಮಾಡಿ ಅಕ್ಕ ಅಂತ ತುಂಬ ಪ್ರೀತಿಯಿಂದ ಕೇಳ್ತಾರೆ, ಅವ್ರಿಗೋಸ್ಕರ ಹಾಕಿದ್ದೀನಿ. ನೋಡಿ ಇವಾಗ ಎಡೆಗೆ ನಾನು ಫಸ್ಟು ಎಡೆ, ನನಗೆ ಈ ಸಾರಿ ಬಾಳೆ ಎಲೆ ಸಿಕ್ಕಿಲ್ಲ ಫ್ರೆಂಡ್ಸ್, ಅದೊಂದು ಬೇಜಾರಾಯ್ತು ನನಗೆ. ನಾನು ಬೇರೆ ಮಾಮೂಲಿ ಎಲೆಯಲ್ಲಿ ನಾನು ಎಡೆ ಹಾಕಿದ್ದೀನಿ. ಸೊ ಈ ಥರ ನಾನು ಮಾಮೂಲಿ ಎಲೆಯಲ್ಲಿ ಎಡೆ ಹಾಕಿದ್ದೀನಿ. ಫಸ್ಟು ಎಲೆ ಚೆನ್ನಾಗಿ ವಾಶ್ ಮಾಡಿ ಪಾಯಸ, ನಂತರ ಸ್ವಲ್ಪ ತುಪ್ಪ, ಅನ್ನ, ಸಾರು, ವಡೆ, ಒಂದು ಬಾಳೆಹಣ್ಣು, ಹೂವು ಇಟ್ಟು ಎರಡು ಎಡೆ ಹಾಕಬೇಕು. ಒಂದು ಹಾಕ್ಬಾರ್ದು ಅಥವಾ ಮೂರು ಹಾಕ್ಬೋದು, ಎರಡು ಹಾಕಬೇಕು. ನಾನು ಈ ಕಡೆ ಆ ಕಡೆ ಎರಡು ಹಾಕಿದ್ದೀನಿ. ನಮ್ಮ ಮನೆಯವ್ರಿಗೊಂದು, ನನ್ನ ಮಗಳಿಗೂ ನನಗೊಂದು ಅನ್ನೋ ಥರ ಹಾಕಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ನೋಡಿ ಈ ಥರ ಸಿಂಪಲಾಗಿ ಮಾಡಿದ್ದೀನಿ. ನೀವು ಕೂಡ ಬೇಡಿಕೊಂಡಲವಾರ ವೆಂಕಟರಮಣ ಗೋವಿಂದ ಗೋವಿಂದ ಅಂತ ಹೇಳಿ ಎಲ್ಲರಿಗೂ ಒಳ್ಳೇದಾಗಲಿ ಫ್ರೆಂಡ್ಸ್. ಇವತ್ತಿನ ಒಂದು ಚಿಕ್ಕ ವಿಡಿಯೋ, ಶ್ರಾವಣ ಶನಿವಾರದ ವಿಡಿಯೋ ಇಷ್ಟ ಆಯಿತಾ? ಮತ್ತೆ ಸಿಗೋಣ. Thank you so much watching my video.